ವಿಜಯನಗರ ಜಿಲ್ಲೆಯಲ್ಲಿ ಮಹಿಳೆಯೊಬ್ಬರಿಗೆ ರೂಪಾಂತರಿ ವೈರಸ್ ದೃಢಪಟ್ಟಿದೆ. ವಿಜಯನಗರ ಜಿಲ್ಲೆಯಾದ್ಯಂತ ಆರೋಗ್ಯ ಇಲಾಖೆ ಹೈ ಅಲರ್ಟ್ ಘೋಷಣೆಯನ್ನ ಮಾಡಲಾಗಿದೆ. ವಿಜಯನಗರ ಜಿಲ್ಲೆಯಲ್ಲಿ ಮಹಿಳೆಯೊಬ್ಬರಿಗೆ ರೂಪಾಂತರಿ ವೈರಸ್ ದೃಢಪಟ್ಟಿರುವಂಥದ್ದು. ಈ ಬೆನ್ನಲ್ಲೇ ವಿಜಯನಗರ ಜಿಲ್ಲೆಯಾದ್ಯಂತ ಆರೋಗ್ಯ ಇಲಾಖೆ ಹೈ ಅಲರ್ಟ್ ಘೋಷಣೆಯನ್ನ ಮಾಡಲಾಗಿದೆ. ಪ್ರತ್ಯೇಕ ಕೋವಿಡ್ ವಾರ್ಡ್ ತೆರೆದು ವೈರಸ್ ತಡೆಗೆ ಸಕಲ ಸಿದ್ಧತೆಯನ್ನ ಮಾಡಲಾಗಿದೆ. ಹೊಸಪೇಟೆಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರತ್ಯೇಕ ವಾರ್ಡ್ ಓಪನ್ ಮಾಡೋದಕ್ಕೆ ಮುಂದಾಗಿರುವಂಥದ್ದು. ಎಮರ್ಜೆನ್ಸಿ ಬೆಡ್, ಆಕ್ಸಿಜನ್, ಅಗತ್ಯವಾದ ಔಷಧಿಗಳೊಂದಿಗೆ ಜನರಿಗೆ ಸೇವೆ ನೀಡಲು ಸಿದ್ಧತೆಯನ್ನ ನಡೆಸಲಾಗಿದೆ. ಆರೋಗ್ಯ ಇಲಾಖೆ ಸಜ್ ಜನರ ಸೇವೆಗಾಗಿ ಸಜ್ಜುಗೊಂಡಿದೆ. ಇನ್ನು ಡಿಎಚ್ಒ ಡಾಕ್ಟರ್ ಶಂಕರ್ ನಾಯಕ್ ನೇತೃತ್ವದಲ್ಲಿ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಭಯ ಬೇಡ, ಜಾಗೃತಿಯ ಜೊತೆಗೆ ಎಚ್ಚರಿಕೆ ವಹಿಸಲು ಡಿಎಚ್ಒ ಸಾರ್ವಜನಿಕರಿಗೆ ಸೂಚನೆಯನ್ನ ನೀಡಿದ್ದಾರೆ. ಐದು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ, ಏಳು ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ವ್ಯವಸ್ಥೆಯನ್ನ ಮಾಡಲಾಗಿದೆ.
ಸೊ ಎಲ್ಲರಿಗೂ ನಮಸ್ಕಾರ. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು, ವಿಜಯನಗರ. ನಮ್ಮ ಕೋವಿಡ್ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ನಮ್ಮ ಒಂದು ಕೇಸ್ ಬಂದಿತ್ತು, ಅದು ಆರಾಮಾಗಿದೆ. ಅದು ಪೂರ್ವಭಾವಿ ಡೆಂಗ್ಯೂ ಸ ಕೋವಿಡಿಗೆ ಸಂಬಂಧಪಟ್ಟಿರ್ತಕ್ಕಂಥ ನಮ್ಮ ಜನರಲ್ ಹಾಸ್ಪಿಟಲ್ಲಿ ಎಲ್ಲ ಸಿದ್ಧತೆಗಳನ್ನು ನಾವು ಮಾಡ್ಕೊಂಡಿದ್ದೀವಿ. I L I ಮತ್ತು ಸ್ಯಾರಿ ಸಿಮ್ಟಮ್ಸ್ ಇದ್ದವರಿಗೆ ಟೆಸ್ಟ್ಗಳು ಮಾಡಲಿಕ್ಕೆ ನಾವೆಲ್ಲ ವ್ಯವಸ್ಥೆಗಳು ಮಾಡಿಕೊಂಡು ಎಲ್ಲ ನಮ್ಮ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಎಲ್ಲರಿಗೂ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ. ಈಗ ಆಲ್ರೆಡಿ ಅವರು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಔಷಧಿಗಳನ್ನು ಮತ್ತು ಡೆಂಗ್ಯೂಗೆ ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳನ್ನು ನಾವು ಮಾಡ್ಕೊಂಡಿದ್ದೀವಿ. ಆಕ್ಸಿಜನ್ ಕಾನ್ಸಂಟ್ರೇಟರ್ ಇರಲಿ.
ಈ ಕುರಿತಂತೆ ಪ್ರತ್ಯಕ್ಷ ವರದಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್. ಎಲ್ಲೆಲ್ಲಿ ಏನೇನು ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ ಎನ್ನುವಂತಹ ಒಂದು ಗ್ರೌಂಡ್ ರಿಪೋರ್ಟ್ ನಿಮಗಾಗಿ.
ರಾಜ್ಯದಲ್ಲಿ ಮಹಾಮಾರಿ ಕರೋನಾ ಕೂಡ ಈಗ ರೂಪಾಂತರಿ ತಳಿಯಾಗಿ ಕಾಲಿಟ್ಟಿರ್ತಕ್ಕಂಥದ್ದು. ಈಗ ಆಲ್ರೆಡಿ ಬೆಂಗಳೂರಲ್ಲಿ ಸಕ್ರಿಯ ಪ್ರಕರಣಗಳ ಸಂಖ್ಯೆ ಕೂಡ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಇನ್ನು ವಿಜಯನಗರ ಜಿಲ್ಲೆಯಲ್ಲಿ ಕೂಡ ಐವತ್ತೆಂಟು ವರ್ಷದ ಮಹಿಳೆಗೆ ಕೋವಿಡ್ ಕೂಡ ರೂಪಾಂತರಿ ವೈರಸ್ ಕೂಡ ದೃಢ ಆಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ವಿಜಯನಗರ ಆರೋಗ್ಯ ಇಲಾಖೆ ಕೂಡ ಸಕಲ ರೀತಿಯ ಸಿದ್ಧತೆಗಳನ್ನ ಕೂಡ ಮಾಡ್ಕೊಂಡಿರ್ತಕ್ಕಂಥದ್ದು. ಸದ್ಯ ನಾವೀಗ ವಿಜಯನಗರ ಜಿಲ್ಲೆಯ ಹೊಸಪೇಟೆಯ ನೂರು ಹಾಸಿಗೆ ಆಸ್ಪತ್ರೆಯ ಬಳಿ ಇರ್ತಕ್ಕಂಥದ್ದು ನೋಡ್ಬೋದು. ಯಾವ ರೀತಿಯಾಗಿ ಈಗ ಆಲ್ರೆಡಿ ಆರೋಗ್ಯ ಇಲಾಖೆ ಕೂಡ ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೂಡ ಕೈಗೊಂಡಿರ್ತಕ್ಕಂಥದ್ದನ್ನು ಕೂಡ ನಾವು ಲೈವ್ ಆಗಿ ತೋರಿಸ್ತಾ ಇದ್ದೀವಿ. ಈಗ ಬೆಡ್ಗಳ ವ್ಯವಸ್ಥೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು, ಪ್ರತ್ಯೇಕ ಕೋವಿಡ್ ಘಟಕವನ್ನು ಕೂಡ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ತೋರಿಸ್ತಾ ಇದ್ದೀವಿ ಲೈವ್ ಆಗಿ. ಆಕ್ಸಿಜನ್ಗಳು ಕೂಡ ಒಂದ್ ಕಡೆ ಇದೆ. ಇಲ್ಲಿ I L I ಮತ್ತು ಸ್ಯಾರಿ ಅಂತಕ್ಕಂಥ ಸಿಂಪ್ಟಮ್ಸ್ ಗಳೇನಿರ್ತವೆ, ಆ ಒಂದು ಆ ಸಿಂಪ್ಟಮ್ಸ್ ಗಳಿರ್ತಕ್ಕಂಥ ವ್ಯಕ್ತಿಗಳನ್ನ ಇಲ್ಲಿ ಅವರಿಗೆ ಆ ಒಂದಿಷ್ಟು ಟ್ರೀಟ್ಮೆಂಟ್ ಅನ್ನ ಕೊಡ್ತಕ್ಕಂಥದ್ದು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಈ ರೀತಿಯಾಗಿ ವಿಜಯನಗರ ಆರೋಗ್ಯ ಇಲಾಖೆ ಕೂಡ ಸಕಲ ರೀತಿಯ ಸಿದ್ಧತೆಗಳನ್ನ ಕೂಡ ಮಾಡ್ಕೊಂಡಿದೆ. ಯಾಕಂತ ಹೇಳಿದ್ರೆ ಈ ಕೋವಿಡ್ ಅಂದ್ರೆ ತಕ್ಷಣ ಭಯ ಬೀಳ್ತಕ್ಕಂತ ಪರಿಸ್ಥಿತಿ ಇತ್ತು. ಆದ್ರೆ ಆರೋಗ್ಯ ಇಲಾಖೆ ಹಾಗೂ ಆರೋಗ್ಯ ಸಚಿವರು ಕೂಡ ಒಂದು ಮಾತನ್ನ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಭಯ ಬೀಳ್ತಕ್ಕಂತ ಅವಶ್ಯಕತೆ ಇಲ್ಲ. ಯಾಕಂತ ಹೇಳಿದ್ರೆ ಇದು ಮೈಲ್ಡ್ ಸಿಂಪ್ಟಮ್ ಇರ್ತಕ್ಕಂಥ ಲಕ್ಷಣಗಳು ಕೂಡ ಇದಾವೆ. ಹಾಗಾಗಿ ಯಾರು ಕೂಡ ಭಯ ಬೀಳ್ದಾನೆ ಮುಂಜಾಗ್ರತೆಯನ್ನ ವಹಿಸ್ಬೇಕು, ತೆಗೆದುಕೊಳ್ಬೇಕಾದಂತ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅನ್ನುವಂಥದ್ದು ಕೂಡ ಇಲಾಖೆ ಕೂಡ ಒಂದು ಸೂಚನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಇನ್ನು ಇದೇ ವಿಚಾರಕ್ಕೆ ಮಾತಾಡ್ಲಿಕ್ಕೆ ನಮ್ಮ ಜೊತೆ ಆ ಏನು ತಾಲೂಕು ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಆದಂತ ಡಾಕ್ಟರ್ ಹರಿಪ್ರಸಾದ್ ಸರ್ ಇದ್ದಾರೆ. ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ. ಯಾಕಂತ ಹೇಳಿದ್ರೆ ಇಡೀ ಆಸ್ಪತ್ರೆಯ ವ್ಯವಸ್ಥೆಯನ್ನ ಮತ್ತು ಈ ಒಂದು ಬೆಡ್ಗಳ ವ್ಯವಸ್ಥೆಯನ್ನ ಅವರೇ ಮಾಡಿರ್ತಕ್ಕಂಥದ್ದು, ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ. ಸರ್, ಈಗ ಈಗಾಗಲೇ ಆರೋಗ್ಯ ಇಲಾಖೆ ಕೂಡ ಒಂದಿಷ್ಟು ಕಟ್ಟುನಿಟ್ಟಿನ ಕ್ರಮಗಳನ್ನು ಕೂಡ ಕೈಗೊಂಡಿರ್ತಕ್ಕಂಥದ್ದು. ಆಸ್ಪತ್ರೆಯಲ್ಲಿ ಆಕ್ಸಿಜನ್ ವ್ಯವಸ್ಥೆ ಹೇಗಿದೆ ಸರ್? ಯಾವ ರೀತಿಯಾದಂತ ಬೆಡ್ಗಳ ವ್ಯವಸ್ಥೆಯನ್ನ ತಾವು ಮಾಡಿದಿರಿ ಅಂತ?
ಈಗ ಪ್ರತ್ಯೇಕವಾಗಿ ಸಾರಿ ವಾರ್ಡ್ ಅಂತ ನಾವಿಲ್ಲಿ ಸ್ಥಾಪಿಸಿದ್ದೀವಿ. ಇದರಲ್ಲಿ ಸಿವಿಯರ್ ಅಕ್ಯೂಟ್ ರೆಸ್ಪಿರೇಟರಿ ಇನ್ಫೆಕ್ಷನ್ ಅಂತ ಹೇಳ್ಬಿಟ್ಟು ಸಂಶಯಾಸ್ಪದ ಪ್ರಕರಣಗಳಿಗೆಲ್ಲ ನಾವು ಯಾವ ಗೈಡ್ಲೈನ್ಸ್ ಮಾರ್ಗದ ಮಾರ್ಗಸೂಚಿಗಳು ಯಾವ ಥರ ಇದೆ ಅದರ ಪ್ರಕಾರ ನಾವು ಸ್ಯಾಂಪಲ್ಸನ್ನು ಸ್ವಾಬ್ ಟೆಸ್ಟಿಂಗ್ಸ್ ಮುಖಾಂತರ ವಿ ಟಿ ಎಮ್ಸ್ ಅಲ್ಲಿ ಹಾಕಿಬಿಟ್ಟು ಟ್ರಾನ್ಸ್ಪೋರ್ಟೇಷನ್ನಲ್ಲಿ ಕಳಿಸ್ಕೊಡ್ತೀವಿ. ಸಂಶಯಾಸ್ಪದ ಪ್ರಕರಣಗಳಿಗೆಲ್ಲ ನಾವು ಈಗಾಗಲೇ ಆಕ್ಸಿಜನ್ ಬೆಡ್ಸ್ ಇದೆ, ಕಾನ್ಸಂಟ್ರೇಟರ್ಸ್ ಇದ್ದಾವೆ. ಹಾಗೆ ಏನಾದರೂ ಭಾಳ ಸಮಸ್ಯೆ ಬಂತಪ್ಪ ಅಂತಂದ್ರೂ ಕೂಡ ನಮ್ಮಲ್ಲಿ I C U ವ್ಯವಸ್ಥೆ ಕೂಡ ಇದೆ. ಇಷ್ಟು ಹೇಳಲಿಕ್ಕೆ ನಾನು ಇದನ್ನು ಮಾಡ್ತೀನಿ. ಬಟ್ ಏನಿದೆ, ಕೋವಿಡ್ ಅಂದ ತಕ್ಷಣ ಎಲ್ಲರೂ ಗಾಬರಿ ಆಗಿಬಿಡ್ತಾರೆ. ಆತಂಕ ಬೇಡ, ಗಾಬರಿ ಆಗೋದು ಬೇಕಾಗಿಲ್ಲ. ನಾವು ಕಟ್ಟುನಿಟ್ಟಿನ ಒಂದು ಕ್ರಮಗಳನ್ನೆಲ್ಲ ನಾವು ವಹಿಸ್ಕೋಬೇಕಾಗುತ್ತೆ. ಸ್ವಚ್ಛತೆಯನ್ನು ಕಾಪಾಡಬೇಕು. ಹೊರಗಡೆ ಹೋಗಿ ಬಂದರೆ ಕೈ ತೊಳಿಬೇಕು, ಸೋಪ್ ಹಾಕಿ ಸಾಬೂನು ಅಥವಾ ಸ್ಯಾನಿಟೈಸರ್ ಇದ್ದರೆ ಸ್ಯಾನಿಟೈಸರ್ ಅಥವಾ ಸೋಪ್ ಹಾಕಿ ಕೈ ತೊಳೆಯುವಂಥದ್ದು. ನಂತರ ಕೋಮಾರ್ಬಿಡಿಟೀಸ್ ಅಂತ ಹೇಳ್ತೀವಿ, ಡಯಾಬಿಟಿಕ್ ಕೇಸಸ್ಸು ಮತ್ತು ಗರ್ಭಿಣಿ ಸ್ತ್ರೀಯರು, ಚಿಕ್ಕ ಮಕ್ಕಳಲ್ಲಿ ಹೊರಗಡೆ ಹೋದಂಥ ಸಂದರ್ಭದಲ್ಲಿ ಪ್ರತ್ಯೇಕವಾಗಿ ಮಾಸ್ಕನ್ನು ಧರಿಸಲು ನಾನು ಹೇಳ್ತೇನೆ.
ಸರ್, ಈಗ ವೆಂಟಿಲೇಟರ್ ಬಗ್ಗೆ ಎಷ್ಟು ವೆಂಟಿಲೇಟರ್
ವೆಂಟಿಲೇಟರ್ಸ್ ನಮ್ಮಲ್ಲಿ ಈಗಾಗಲೇ I C U ಅಲ್ಲಿ ಮೂರು ವೆಂಟಿಲೇಟರ್ಸ್ ಇದೆ.
ಸೀರಿಯಸ್ ಇರ್ತಕ್ಕಂಥ ಪೇಷಂಟ್ಸ್ಗಳು ಯಾರು ಸದ್ಯಕ್ಕೆ ಅಡ್ಮಿಟ್ ಆಗ್ತಾ ಇಲ್ಲ?
ಈ ಆ್ಯಸ್ ಆಫ್ now ನಮ್ಮಲ್ಲಂತೂ ಖಚಿತಪಡಿಸಿರ್ತಕ್ಕಂಥ ಪ್ರಕರಣಗಳು ಯಾವ ಇಲ್ಲಿ ಬಂದು ಅಡ್ಮಿಟ್ ಆಗಿಲ್ಲ.
ಓಕೆ, ಇದು ಡಾಕ್ಟರ್ ಹರಿಪ್ರಸಾದ್ ಅವರು ಹೇಳ್ತಾ ಇರ್ತಕ್ಕಂಥ ಮಾತು ಏನು ಅಂತ ಹೇಳಿದ್ರೆ, ಕೋವಿಡ್ ಅಂದ ತಕ್ಷಣ ಯಾರು ಭಯ ಬೀಳಿಸ್ತಕ್ಕಂಥ ಅವಶ್ಯಕತೆ ಇಲ್ಲ. ಈಗ ಸದ್ಯಕ್ಕಂತೂ ಐವತ್ತೆಂಟು ವರ್ಷದ ಒಬ್ಬ ಮಹಿಳೆಯಲ್ಲಿ ಮಾತ್ರ ದೃಢಪಟ್ಟಿದೆ ಮತ್ತು ಆ ಒಂದು ಏನ್ ರೋಗಿ ಇದ್ದಾರೆ ಅವರು ಚೇತರಿಸ್ಕೊಳ್ತಾ ಇದ್ದಾರೆ, ಯಾವುದೇ ರೀತಿಯಾದಂತ ಭಯ ಬೀಳ್ತಕ್ಕಂಥ ಅವಶ್ಯಕತೆ ಅವಶ್ಯಕತೆ ಇಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ಇನ್ನು ಆರೋಗ್ಯ ಇಲಾಖೆ ಇನ್ನು ನೂರು ಹಾಸಿಗೆ ಆಸ್ಪತ್ರೆ ವಿಚಾರಕ್ಕೆ ಬರೋದಾದ್ರೆ ಈಗ ಮೂರು ವೆಂಟಿಲೇಟರ್ಗಳು ಕೂಡ ಸಿದ್ಧವಾಗಿದ್ದಾವೆ. ಅಂದ್ರೆ ಉಸ್ ತೀವ್ರ ಉಸಿರಾಟದ ತೊಂದರೆ ಇದ್ದಾಗ ಮಾತ್ರ ಆ ರೀತಿಯಾದಂಥದ್ದು ವ್ಯವಸ್ಥೆಯನ್ನ ನಾವು ಮಾಡ್ಕೊಳ್ತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಇನ್ನು ಆರೋಗ್ಯ ಇಲಾಖೆ ಈ ಬಗ್ಗೆ ಅಂದ್ರೆ ವಿಜಯನಗರ ಆರೋಗ್ಯ ಇಲಾಖೆ ಕೂಡ ಎಲ್ಲ ರೀತಿಯಾದಂತಹ ಮುಂಜಾಗ್ರತಾ ಕ್ರಮಗಳನ್ನ ಕೂಡ ಕೈಗೊಂಡಿದೆ ಅನ್ನುವಂಥದ್ದು ಕೂಡ ಡಾಕ್ಟರ್ ಅವರು ಹೇಳಿರ್ತಕ್ಕಂಥದ್ದು. ವಿಜಯನಗರದಿಂದ ಮಂಜುನಾಥ್, Zee Kannada News.